Arjuna ಪ್ರಾಣ ತೆಗೆದಂತ ಒಂದು ಕಾಡಾನೆಯನ್ನ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಒಂದು ಕಾಡನ್ನ ಹಿಡಿಬೇಕು ಅಂತ ವಿನು ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇದಕ್ಕೋಸ್ಕರ ಟ್ರ್ಯಾಕಿಂಗ್ ಎಲ್ಲವೂ ಕೂಡ ನಡೀತಾ ಇದೆ, ಪ್ರಿಪರೇಷನ್ ಎಲ್ಲವೂ ಕೂಡ ನಡೀತಾ ಇದೆ. ಬಹುಶಃ Abhimanyu ಎಂಟ್ರಿ ಕೊಡುವಂತ ಎಲ್ಲ ಚಾನ್ಸಸ್ ಕೂಡ ಉಂಟು. Abhimanyu ಒಂದು ಕಾಡಾನೆನ ಹಿಡೀಲಿ ಅಂತ ಕೂಡ ಅಭಿಮಾನಿಗಳು ಸಹ ಕೇಳ್ಕೊತಾ ಇದ್ದಾರೆ, ದೇವರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಚೆನ್ನಾಗಿ ಸಕ್ಸಸ್ಫುಲ್ ಆಗಿ ಒಂದು ಯಶಸ್ವಿಯಾಗಿ ಕಾರ್ಯಾಚರಣೆ ನೆರವೇರಲಿ ಅಂತ ನೀವು ಕೂಡ Abhimanyuಗೆ ಆಲ್ the best ಅಂತ ವಿಶ್ ಮಾಡಿ. ಅದೇ ಒಂದು ಆನೆನ ಹಿಡಿಬೇಕು ಅಂತ ಪ್ಲಾನಿಂಗ್ ನಲ್ಲಿದ್ದಾರೆ. ಆದ್ರೆ ಒಂದು ಆನೆ ಎಲ್ಲಿರುತ್ತೆ ಈಗ ಅಂತ ಸಾಕಷ್ಟು ಜನರಿಗೆ ಕುತೂಹಲ ಇರ್ಬೋದು. ಆದ್ರೆ ಒಂದು ಆನೆ ಒಂದು ಜಾಗದಲ್ಲಿ ಒಂದು ಕಡೆ ಇರೋದಿಲ್ಲ. ಸುಮಾರು ಒಂದು ದಿನಕ್ಕೆ 40ರಿಂದ 50 ಕಿಲೋಮೀಟರ್ ನಡೀತಾನೆ ಇರುತ್ತೆ. Arjuna ಸಮಾಧಿ ಇದೆಯಲ್ಲ, ಅದರ ಆಸುಪಾಸು ಒಂದು 100 ಕಿಲೋಮೀಟರ್ ಒಳಗಡೆನೆ ಆ ಒಂದು ಕಾಡಾನೆ ಇರ್ಬೋದು ಎಂಬ ಮಾಹಿತಿಯು ಕೂಡ ಗೊತ್ತಾಗ್ತಿದೆ. ಸೊ ಟ್ರ್ಯಾಕಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ಬಹುಶಃ ಆ ಒಂದು ಕಾಡಾನೆ ಹಿಡಿಯೋಕೆ ಸಾಕಷ್ಟು ಪ್ರಿಪರೇಷನ್ ಪ್ಲಾನಿಂಗ್ ಎಲ್ಲವೂ ಕೂಡ ಮಾಡ್ಕೊಂಡಿದ್ದಾರೆ. Abhimanyu ನೇತೃತ್ವದಲ್ಲಿ ಇನ್ನ ಬೇರೆ ಬೇರೆ ಆನೆಗಳು ಕೂಡ ಇರುತ್ತೆ. ಆ ಒಂದು ಕಾಡಾನೆನ ಹಿಡಿಯೋಕೆ ಸಾಕಷ್ಟು ರೀತಿಯಲ್ಲಿ ಉತ್ತಮವಾಗಿ ಪ್ಲಾನಿಂಗ್ ಪ್ರಿಪರೇಷನ್ ನಡೆದಿದೆ. ನೋಡ್ಬೇಕು ಒಂದು ಕಾಡಾನೆ ಹಿಡಿಯಕ್ ಆಗುತ್ತೋ ಇಲ್ವೋ, ಆ ಕಾಡಾನೆ ಸಿಗುತ್ತಾ ಅಂತ. ಅವತ್ತು Arjuna ನೇತೃತ್ವದಲ್ಲಿ ಕಾಡಾನೆ ಹಿಡಿಯೋಕೆ ಹೋಗಿದ್ರಲ್ಲ, ಬೇರೆ ಕಾಡಾನೆನ ಹಿಡಿಯಕ್ಕೆ ಹೋಗಿದ್ದು. ಆದ್ರೆ ಅಚಾನಕ್ಕಾಗಿ ಇನ್ನೊಂದು ಕಾಡಾನೆ ಬಂದು Arjunನ ಕತೆ ಮುಗಿಸಿದ್ದು. ಸೊ ಒಂದು ಕಾಡಾನೆ ಕೂಡ ತುಂಬಾನೇ ಬಲಶಾಲಿಯಾಗಿತ್ತಂತೆ. ಅದೇ ಕಾಡಾನೆನ ಹಿಡಿಬೇಕು ಅಂತ ವಿನು ಅವರು ಕೂಡ ತಿಳಿಸ್ತಾ ಇದ್ದಾರೆ. ಸೊ ನೋಡ್ಬೇಕು ಏನಾಗುತ್ತೆ, ಆ ಒಂದು ಕಾಡಾನೆ ಕಣ್ಣಿಗೆ ಬೀಳುತ್ತಾ ಸಿಗುತ್ತಾ, ಅದೇ ಕಾಡಾನೆನ ಹಿಡಿತಾನ Abhimanyu ಅಂತ ಬಹಳಷ್ಟು ಕುತೂಹಲವಾಗಿದೆ. ಬಹಳಷ್ಟು ರೀತಿಯಲ್ಲಿ ಎಲ್ಲ ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಂಡೇ ಒಂದು ಕೆಲಸಕ್ಕೆ ಕೈ ಹಾಕಿರೋದು. ಈ ತಿಂಗಳು ಫಿಕ್ಸ್ ಅಂತ ಕೂಡ ಹೇಳಿದ್ದಾರೆ. ಆದಷ್ಟು ಬೇಗ ಒಂದು ಚೆನ್ನಾಗಿ ಯಶಸ್ವಿ ಕಾರ್ಯಾಚರಣೆ ನೆರವೇರಲಿ ಅಂತ ಕೂಡ ಅಭಿಮಾನಿಗಳು ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ದಾರೆ.